ಕಾಂತಾರ ಪಾರ್ಟ್ 1 ನಲ್ಲಿ ನೀವಿದ್ದೀರಾ?
ಹೌದು.
ಓಕೆ.
ಓಕೆ. ಶೈನ್ ಶೆಟ್ಟರ್ಗೆ ಆಲ್ರೆಡಿ ಹುಡುಗಿ ಸಿಕ್ಕಿದ್ದಾರೆ.
ಓಕೆ.
ಸರಿ, ಇವಾಗ ಮತ್ತೆ ಅಂಕಿತಾ ಅವರ ಮದುವೆ ಮುಂದಿನ ವರ್ಷ.
ಓಕೆ.
ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ಅದಕ್ಕೆ ನೀವು ಹೌದು ಇಲ್ಲ ಓಕೆ ಅಂತ ಹೇಳಿ. ಜಸ್ಟ್ ಮ್ಯಾರಿಡ್ ಸಿನಿಮಾ ಆದ್ಮೇಲೆ ಅಂಕಿತಾ ಅಮರ್ ಅವರು ಮತ್ತೆ ಸೆಕೆಂಡ್ ಸ್ಕ್ರಿಪ್ಟ್ ಅಂದ್ರೆ ಜಸ್ಟ್ ಮ್ಯಾರಿಡ್ ಪಾರ್ಟ್ 2 ಬರ್ತಾ ಇದೆ, ಅದಕ್ಕೆ ಸೈನ್ ಮಾಡಿದ್ದಾರೆ.
ಹೌದು.
ಎದೆ ತುಂಬಿ ಹಾಡುವೇನು ಶೋ ಶುರು ಆದ್ರೆ ಅಂಕಿತಾ ಅಮರ್ ಮತ್ತೆ ಆಂಕರ್ ಆಗಿ ಬರ್ತಾರೆ.
ಓಕೆ.
ಫುಡ್ ಟ್ರಕ್ ಬೇರೆಯವ್ರು ಕೊಟ್ಟ ಮೇಲೆ ಶೈನ್ ಶೆಟ್ಟಿ ಅವರು ಗರ್ಲ್ ಫ್ರೆಂಡ್ ಕಳ್ಕೊಂಡಷ್ಟೇ ದುಃಖದಲ್ಲಿದ್ದಾರೆ.
ಹೌದು. ನಿಮ್ಮ ಹೆಸರು ಬರ್ತೇನೆ ನಾನು.
ಹರ್ಷ ಸರ್. ಸರ್, ಇವಾಗ
ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ ಸರ್, ಕೇಳಿ ಪ್ಲೀಸ್.
ಹರ್ಷ ಅವ್ರಿಗೆ ಮದುವೆ ಸೆಟ್ ಆಗಿದೆ.
ಆಗಿದೆ ಸರ್. ಹೌದು ಹೌದು ಹೌದು.
<laughs>